ಅವ್ರು ಮಾಡ್ತಾ ಇರ್ತಕ್ಕಂಥ ಒಳ್ಳೊಳ್ಳೆ ಕೆಲಸಗಳು ಏನವರು ಬಡವರಿಗಾಗಿರ್ಬೋದು, ಆಟೋದವ್ರಿಗಾಗಿರ್ಬೋದು, ಇನ್ನೂ ತುಂಬ ಜನಕ್ಕೆ, ವಿದ್ಯಾರ್ಥಿಗಳಿಗಾಗಿರ್ಬೋದು, ಅಂದರೆ ತುಂಬ ಜನ, ತುಂಬ ಅಂದರೆ ತುಂಬ ಜನಕ್ಕೆ ಅವರು ಸಹಾಯವನ್ನು ಮಾಡ್ತಾಯಿದ್ರು. ಹಾಗಾಗಿ ಅವ್ರ ಗುಣಗಳಿಗೆ ನಾನು ತುಂಬ ಮರುಳಾಗಿದ್ದೆ. ಹಾಗಾಗಿ ಅವ್ರನ್ನ ತುಂಬ ಪ್ರೀತಿಸ್ತಾ ಇದ್ದೆ, ಅವ್ರ ಗುಣನ. ಈಗ ಹೆಂಗೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಯಾವ ರೀತಿ ಇದಾದರೂ ಅವರು ಅವ್ರ ಒಳ್ಳೆ ಕೆಲಸಗಳಿಂದ ಅವರನ್ನು ತುಂಬ ಇಷ್ಟಪಡ್ತಾ ಇದ್ದೆ ನಾನು, ಪುನೀತ್ ರಾಜ್ಕುಮಾರ್ ಸರ್ನ. ಅದೇ ರೀತಿ ಇವ್ರ ಗುಣಗಳನ್ನು ಕೂಡ ತುಂಬ ಅಂದರೆ ತುಂಬ ಇಷ್ಟಪಡ್ತಾ ಇದ್ದೆ. ಆ ಮಟ್ಟಿಗೆ ಇದೆ ಸರ್ ಡಿ ಬಾಸ್ ಅವರ ಬಗ್ಗೆ. ಸರ್, ಇವತ್ತು ಡಿ ಬಾಸ್ ಅವ್ರ ಬಗ್ಗೆ, ಡಿ ಬಾಸ್ ಅವರು ಸುಟ್ಬಿಟ್ಟಿದ್ದಾರೆ, ಒದ್ದು ಕೊಲೆ ಮಾಡಿದ್ದಾರೆ, ಹೆಂಗೆ ತುಂಬ ನರ ರಾಕ್ಷಸರ ಥರ ಎಲ್ಲ ವರ್ತಿಸಿದ್ದಾರೆ, ತುಂಬ ಅಂದರೆ ತುಂಬ ಮಾತಾಡ್ತಾ ಇದ್ದಾರೆ ಸರ್, ತುಂಬ ಜನ ಮಾತಾಡ್ತಾ ಇದ್ದಾರೆ ಸರ್. ಆದರೆ ಸರ್, ನಾನು ಕೇಳ್ತಕ್ಕಂಥದ್ದು, ಇದನ್ನು ಪೊಲೀಸ್ನವರು ಹೇಳಿದಾರಾ? ಈಗ ಕಮಿಷನರು ಇವತ್ತು ಇದು ಮಾಡಿದ್ರು, ಏನೋ ಪತ್ರಿಕಾಗೋಷ್ಠಿ ಮಾಡಿದ್ರು, ಅವರೇನಾದರೂ ಹೇಳಿದ್ರಾ? ಇವರು ಒದ್ಕೊಲೆ ಮಾಡಿದ್ದಾರೆ, ಸುಟ್ಟಿ ಕೊಲೆ ಮಾಡಿದ್ದಾರೆ, ರಾಡಲ್ಲಿ ಒದ್ದಿ ಇದು ರಾಡಲ್ಲಿ ಒಡೆದು ಕೊಲೆ ಮಾಡಿದ್ದಾರೆ, ಮರ್ಮಾಂಗಕ್ಕೆ ಒಡೆದು ಕೊಲೆ ಮಾಡಿದ್ದಾರೆ ಅಂತ ಅವ್ರೇನಾದರೂ ಹೇಳಿದ್ರ? ಪೊಲೀಸ್ನವರು ಇದುವರೆಗೂ ಎಲ್ಲೂ ಹೇಳಿಲ್ಲ ಸರ್. ಆಯಿತಾ ಸರ್? ಸರ್, ಇವತ್ತು ನಿಮ್ಗೆ ಹೆಂಗೆ ಬೇಕು ಆ ರೀತಿ ಕಲ್ಪನೆಯನ್ನು ಮಾಡ್ಕೊಳ್ತೀರಾ ಮೀಡಿಯಾದವರು? ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಚಾನಲ್ ಅವರು ಒಂದೊಂದು ಕಲ್ಪನೆಯನ್ನು ಮಾಡ್ಕೊಳ್ತೀರಾ. ಮಾಡಿಕೊಂಡು ಅವ್ರಿಗೆ ಹಿಂಗೆ ಸಾಯಿಸ್ಬಿಟ್ರು ಅವನನ್ನು, ರೇಣುಕ ಸ್ವಾಮಿನ ಅನ್ನೋ ರೀತಿ ಮಾತಾಡ್ತೀರಾ ಸರ್. ಆಯಿತು, ಇದಕ್ಕೆ ನೀವು ಒಂದು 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 ಸಮಾಜಾಯಿಸಿಯನ್ನು ಕೊಡ್ಬೋದು. ಏನಂತ? ಏ ಮುಚ್ಚಯ್ಯ ಸಾಕು, ಅವರು ಆ ಹುಡುಗನ ಎಲ್ಲೆಲ್ಲಿ ಹೊಡೆದಿದ್ದಾರೆ, ಎಲ್ಲೆಲ್ಲಿ ಸುಟ್ಟಿದ್ದಾರೆ ಅನ್ನೋದನ್ನು ಫೋಟೋಗಳು ಬಂದಿವೆ ನಮಗೆ, ಇದು ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲೆಲ್ಲ ಫೋಟೋಗಳು ಬಂದಿವೆ, ನಾವು ನೋಡಿದ್ದೀವಿ, ಅದು ಯಾವ ರೀತಿ ಇತ್ತು ಅಂತ ನೀವು ಹೇಳ್ಬೋದು. ಹೇಳ್ತೀರಾ, ಕಮೆಂಟು ಮಾಡ್ತೀರಾ ಅಂತ ನನಗೆ ಗೊತ್ತು. ಇವನೇ ಅವನ ಸಡನ್ ನನ್ನ ಮಗ ಹಿಂಗೆ ಮಾತಾಡ್ತಾವನೆ ಅಂತ ನನಗೆ ಕಮೆಂಟು ಮಾಡ್ತೀರಾ ಅಂತ ನನಗೆ ಗೊತ್ತು. ಆದರೆ ಸರ್, ಫೋಟೋಸನ್ನು ಯಾರು ಕಳಿಸಿದ್ದಾರೆ ಸರ್ ಮೀಡಿಯಾಗಳಲ್ಲಿ? ಸರ್, ಫೋಟೋಗಳನ್ನ ಎಡಿಟ್ ಮಾಡ್ಬೋದು ಸರ್ ಈಗಿನ ತಂತ್ರಜ್ಞಾನದಲ್ಲಿ. ಅದರಲ್ಲೂ ದರ್ಶನ್ ಅವರಿಗೆ ಯಾವ ಮಟ್ಟಿಗಿನ ವೈರಿಗಳಿದ್ದಾರೆ, ವೈರತ್ವ ಇದೆ ಅಂತ ಅಂದರೆ ಸರ್, ಆ ಮಟ್ಟಿಗಿನ ವೈರತ್ವ ಇದೆ ಸರ್. ಅಂದಮೇಲೆ ಅವರನ್ನು ಬಿಡ್ತಾರೆ ಸರ್ ವೈರಿಗಳು? ಆರಾಮಾಗಿ ಎಡಿಟ್ ಮಾಡ್ತಾರೆ, ಯಾವ ರೀತಿ ಬೇಕಾದ್ರೆ ಆ ರೀತಿ ಎಡಿಟ್ ಮಾಡ್ತಾರೆ, ಅವನ್ನ ಶೇರ್ ಮಾಡ್ಬೋದು ಸರ್. ಈಗ ಅದರ ಅವ್ರ ಪಾತ್ರ ಇದೆಯಾ ಇಲ್ವಾ ಅಂತ ನಾನು ಹೇಳೋಕ್ಕಾಗಲ್ಲ ಸರ್. ಯಾಕೆಂದರೆ ನಾನು ಇದು ಸ್ಟೇಷನ್ ಒಳಗಡೆ ಹೋಗಿಲ್ಲ, ಹೊರಗಡೆ ನಿಂತು ನೋಡ್ಕೊಂಡು ಬಂದಿದ್ದೇನೆ. ದರ್ಶನ್ ಅವ್ರನ್ನು ಕೂಡ ನಾನು ನೋಡೋಕ್ಕಾಗಲಿಲ್ಲ, ಸ್ಟೇಷನ್ ಒಳಗಡೆ ಹೋಗಿಲ್ಲ ನಾನು. ಅಲ್ಲೇನು ನಡೀತಾ ಇದೆ ಅನ್ನೋದು ನನಗೆ ಗೊತ್ತಿಲ್ಲ. ಒಳಗಡೆ ಕೂತ್ಕೊಂಡಿದ್ರೆ ನಾನು ಹೇಳ್ಬೋದಾಗಿತ್ತು ಸರ್, ಏ ದರ್ಶನ್ ಅವರು ಇದಕ್ಕೆ ಕರೆಸಿದ್ದಾರೆ, ಹಿಂಗೆ ಮಾಡಿದ್ದಾರೆ ಅಂತ ನಾವು ಹೇಳ್ಬೋದಾಗಿತ್ತು. ಪೊಲೀಸ್ನವರು ಇನ್ನೂ ಸ್ಟೇಟ್ಮೆಂಟ್ ಕೊಟ್ಟಿಲ್ವಲ್ಲ ಸರ್.
ಏನಾಗಿದೆ? ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ, ಇನ್ನೂ ತನಿಖಾ ಹಂತದಲ್ಲಿ ಇದೆ ಅಂತ ಹೇಳ್ತಾರೆ. ಅಂದಮೇಲೆ ನೀವುಗಳು ಏನಕ್ಕೆ ಬಾಯಿಗೆ ಬಂದಂಗೆ ನಿಮ್ಮದೇ ಆದ ಒಂದು ವೇನಲ್ಲಿ ಮಾತಾಡಿಕೊಂಡ್ರೆ ಅದಕ್ಕೇನಂತ ಹೇಳ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ ಸರ್. ಅಭಿಮಾನ ಅನ್ನೋದು ಸರ್, ಅದು ಕೆಲವರು ಏನಂತ ಅಂತಾರೆ, ಅಭಿಮಾನಕ್ಕೆ ಸಾಯೋಕ್ಕೂ ರೆಡಿ ಅನ್ನುವಂಥ ಒಂದು ಅಭಿಮಾನಿಗಳಿರ್ತಾರೆ ಸರ್. ಆ ವ್ಯಕ್ತಿ ಏಕೆಂದರೆ ಅವರನ್ನ ಈಗ ನಾನು ಕೂಡ ನೋಡ್ಕೊಂಡು ಬಂದಿದ್ದೀನಿ ಸರ್. ನಾನು ಸುಮಾರು ವರ್ಷಗಳಿಂದ ದರ್ಶನ್ ಅವರನ್ನು ನೋಡ್ಕೊಂಡು ಬಂದಿದ್ದೀನಿ, ಅವರ ಹತ್ತಿರದಿಂದ ನೋಡಿದ್ದೀನಿ, ಅವ್ರ ಗುಣಗಳೇನು, ಅವ್ರ ಫೇಸಲ್ಲಿ ಏನೇನು ನಡೀತಾ ಇರುತ್ತೆ ಇದನ್ನೆಲ್ಲವನ್ನು ಕೂಡ ನೋಡಿದ್ದೀನಿ. ಹಾಗೆ ಅವರ ಒಂದು ಹತ್ತಿರದವರು ಇನ್ನೊಂದು ಸ್ವಲ್ಪ ಪರಿಚಯ ಇದ್ದಾರೆ, ಮಾತಾಡ್ಸಿದ್ದೀನಿ. ಹಂಗಾಗಿ ಸರ್ ಅವ್ರನ್ನ ನಮಗೆ ನಂಬಿಕೆ ಇರುತ್ತೆ, 90% ನಂಬಿಕೆ ಇರುತ್ತೆ, ಈ ವ್ಯಕ್ತಿ ಮಾಡಿರೋ ಚಾನ್ಸ್ ಇಲ್ಲ, ಇಲ್ಲಿ ಏನೋ ನಡೀತಾ ಇದೆ ಗಿಮಿಕು ಅನ್ನೋದು ನಮ್ಗೆಲ್ರಿಗೂ ಕೂಡ ಇರುತ್ತೆ. ಹಂಗಾಗಿ ಅಭಿಮಾನಿಗಳು ನಂಬಲ್ಲ, ಅವರು ಹೋಗ್ತಾರೆ, ಅವ್ರದ್ದೇ ಆದ ಕೆಲಸವನ್ನು ಮಾಡ್ತಾರೆ. ನಮ್ಮ ಬಾಸು ಇದರಲ್ಲಿ ಇನ್ವಾಲ್ವ್ ಇಲ್ಲ, ಗೆದ್ದು ಬರಬೇಕು ಅನ್ನೋದು ಪ್ರತಿಯೊಬ್ಬ ಅಭಿಮಾನಿಗಳ ಆಶಯ ಆಗಿರುತ್ತೆ ಸರ್. ಸರ್ ನೋಡಿ ಸರ್, ಇಲ್ಲಿ ಏನಪ್ಪ ಅಂತಂದರೆ ಈಗ ಡಿ ಬಾಸ್ ಅವರು ಏನು ಇಲ್ಲಿ ಏನೋ ಇದೆ ಅನ್ನೋದಕ್ಕೆ ಒಂದೇ ಒಂದು ಕ್ಲೂ ಸಿಗುತ್ತೆ ಸರ್. ಆ್ಯಕ್ಚುಲಿ ಇದು ನಾನು ನಂಬಿರಲಿಲ್ಲ. ಯಾಕೆ ಅಂತಂದರೆ ಇಲ್ಲೇನೋ ಒಂದು ಪಿತೂರಿ ಇದೆ ಸರ್. ಹೇಗೆ ಅಂತಂದರೆ ಸರ್, ಆ್ಯಕ್ಚುಲಿ ಡಿ ಬಾಸ್ ಅವರ ವಿರುದ್ಧವಾಗಿ ಪ್ರತಿಭಟನೆಗಳು ನಡೆದು, ಸುಮಾರು ಕಡೆ ಪ್ರತಿಭಟನೆಗಳು ನಡೆದು. ಆ ಪ್ರತಿಭಟನೆ ಕೆಲವು ಮಂಡ್ಯದಲ್ಲಿ ನಡಿಬೇಕಾದ್ರೆ ಅಲ್ಲಿಗೆ ಬಂದಿದ್ರಲ್ಲ ಸರ್, ಪ್ರತಿಭಟನೆ ಮಾಡೋಕೆ ಬಂದಿದ್ರಲ್ಲ ಲೇಡೀಸು ಜೆಂಟ್ಸು ಇವರೆಲ್ಲ, ಅವರಿಗೆ ಆ್ಯಕ್ಚುಲಿ ದುಡ್ಡು ಕೊಟ್ಬಿಟ್ಟು ಕರ್ಕೊಂಡು ಬಂದಿದ್ರು ಸರ್. ಯಾರೋ ಒಬ್ಬ ಮಾತಾಡಿಸ್ತಾ ಅವ್ರನ್ನ, ಈಗ ನೋಡಿ ಸ್ನೇಹಿತರೆ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇಲ್ಲಿ ಏನಿದೆ ಅಂತ ತೋರಿಸ್ತೀನಿ ಬನ್ನಿ ಅಂದ್ಬಿಟ್ಟು ಸೈಡ್ ಆ ಕಡೆಗೆ ಹೋಗ್ಬಿಟ್ಟು ಅಲ್ಲಿ ಪ್ರತಿಭಟನೆ ಮಾಡ್ತಿದ್ದವ್ರನ್ನ ಸೈಡ್ ಕರ್ಕೊಂಡು ಮಾತಾಡಿಸ್ತಾ, ಎಷ್ಟು ಕೊಡ್ತಾ ಇದ್ದಾರೆ ನಿಮಗೆ ಅಂತ, 500 ರೂಪಾಯಿ ಕೊಟ್ರೆ 5,000 ರೂಪಾಯಿ ಕೊಡ್ತಾರೆ ಅಂತ ಮಾತಾಡ್ತಾ ಇದ್ದಾರೆ ಅಂತಂದರೆ ಒಬ್ಬ ಮಹಿಳೆ ಹೇಳ್ತಾಳೆ, ಸುಮ್ಗಿರು ಮಗ ಯಾಕಂಗಂತೀಯ, 150 150 ರೂಪಾಯಿ ಕೊಟ್ಟಿದ್ದಾರೆ ಅಷ್ಟೇ ಕಣ ಅಂತ ಅಂತಾರೆ. ಅಂದರೆ ಸರ್ ದುಡ್ಡು ಕೊಟ್ಟು ಕರ್ಕೊಂಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ಎಸ್, ದರ್ಶನ್ ಅವರ ಮೇಲೆ ಏನೋ ಮಾಡೋಕೆ ಇದನ್ನು ಮಾಡ್ತಾ ಇದ್ದಾರೆ, ಅವರು ದುಡ್ಡನ್ನು ಚೆಲ್ಲಿ ಮಾಡ್ತಾ ಇದ್ದಾರೆ ಅಂತಂದರೆ ಅಂಥ ವ್ಯಕ್ತಿಗಳು ಇಲ್ಲಿದ್ದಾರೆ ಭೂಮಿ ಮೇಲೆ ಅಂದರೆ ಎಸ್, ದರ್ಶನ್ ಅವ್ರ ಮೇಲೆ ಪಕ್ಕ ಪಿತೂರಿ ನಡೀತಾ ಇದೆ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು ಸರ್. ಏನೋ ನಡೀತಾ ಇದೆ ಇಲ್ಲಿ, ಏನೋ ಸಮಥಿಂಗ್ ಇಂಟು ರಾಂಗ್ ಅಂತ ಅನಿಸ್ತು ಸರ್.
ಸರ್ ಈಗ
ಯಾಕೆಂದರೆ ನಾನು ನೋಡಿದಂಥ ವಿಡಿಯೋ ಅದು, ಅದು ಮೈ ರೋಮಾಂಚನ ಆಗುತ್ತೆ ಸರ್ ಅದನ್ನು ಹೇಳೋಕ್ಕೆ. ಏನೋ ಇದೆ ಸರ್ ಇಲ್ಲಿ, ಎಲ್ಲವೂ ಸರಿ ಇಲ್ಲ. ಈಗ ಏನು ಮೀಡಿಯಾದವ್ರು ತೋರಿಸ್ತಾ ಇದ್ದಾರೋ ಯಾವುದೂ ಸರಿ ಇಲ್ಲ ನನ್ನ ಪ್ರಕಾರ. ಏನೋ ಇದೆ, ಸಮಥಿಂಗ್ ಏನೋ ಇಲ್ಲ ಇದೆ. ಇವಾಗ ನೀವು ಹೇಳೋದು ನನಗೆ ಅರ್ಥ ಆಯಿತು. ಇವಾಗ ಯಾರು ಅಭಿಮಾನಿಗಳಿರ್ತಾರೆ, ಅವ್ರ ಮನೆ ಹೆಣ್ಣು ಮಕ್ಕಳಿಗೆ ಈ ರೀತಿ ಆಗಿದ್ರೆ ಸುಮ್ಮನೆ ಇರ್ತಿದ್ರ ಅನ್ನೋ ರೀತಿಯಲ್ಲಿ ಕೇಳ್ತಾ ಇದ್ದೀರಿ ಸರ್. ಈಗ ಅಭಿಮಾನಿಗಳು ನಾನು ಹೇಳಿದ್ದು ನಂಬ್ಕೊಂಡಿದ್ದಾರೆ, ಅವ್ರಿಗೆ 90% ನಂಬಿಕೆ ಇದೆ, ಅವರ ಒಂದು ಕ್ಯಾರೆಕ್ಟರ್ನ ನೋಡಿ ಅವರು ತಪ್ಪು ಮಾಡಿರೋಕೆ ಅಂತ ನಂಬ್ಕೊಂಡಿದ್ದಾರೆ. ಆ ಒಂದು ಉದ್ದೇಶಕ್ಕೆ ಅವರು ಏನು ಮಾಡ್ತಾ ಇದ್ದಾರೆ, ಈ ರೀತಿ ವರ್ತಿಸ್ತಾ ಇದ್ದಾರೆ. ನಮ್ಮ ಬಾಸು ಡಿ ಬಾಸು ಯಾವುದೇ ಕಾರಣ ತಪ್ಪು ಮಾಡಲ್ಲ, ಈ ಜೈಕಾರಗಳು ಇವೆಲ್ಲವನ್ನೂ ಮಾಡ್ತಾ ಇದ್ದಾರೆ ಸರ್. ಓಕೆ, ಇವಾಗ ನೀವು ಕೇಳಬಹುದು, ತಪ್ಪೇ ಯಾಕೆ ಮಾಡಿರಬಾರ್ದಪ್ಪ, ಅಯ್ಯಪ್ಪ ತಪ್ಪು ಮಾಡಿರ್ಬೋದು, ಸುಮ್ಮನೆ ಹೇಳ್ಕೊಂಡು ಹೋಗಿಲ್ಲ ಟೇಷನ್ಗೆ ಅಂತ ನೀವು ಕೇಳ್ಬೋದು ಸರ್. ನಿಜವಾಗ್ಲೂ ಅವ್ರು ತಪ್ಪೇ ಮಾಡಿದರೆ ಸರ್, ತಪ್ಪೇ ಮಾಡಿದರೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು ಸರ್. ಏನು ನಾನೇನು ದರ್ಶನ್ ಸರ್ ನಾನು ವಹಿಸ್ಕೊಂಡು ಮಾತಾಡ್ತಾ ಇಲ್ಲ. ಯಾಕೆ ಅಂತಂದರೆ ನ್ಯಾಯ ಪ್ರತಿಯೊಬ್ಬರಿಗೂ ನ್ಯಾಯನೇ, ಆಯಿತಾ ಸರ್? ನ್ಯಾಯ ಯಾವತ್ತೂ ನ್ಯಾಯನೇ. ಇವತ್ತು ಅಲ್ಲಾಗಿರ್ಬೋದು, ಇನ್ನೊಂದು ದಿವಸ ಇನ್ನೊಂದು ಕಡೆ ಆಗ್ಬೋದು. ಆ ತಪ್ಪನ್ನು ಮಾಡೋಕ್ಕೆ ನಾವೇ ಅಥವಾ ಅಭಿಮಾನಿಗಳು ಅಥವಾ ಅವ್ರನ್ನ ವಹಿಸ್ಕೊಂಡಂಥವ್ರು ಆ ಒಂದು ಪ್ರಚೋದನೆ ಕೊಟ್ಟಂಗಾಗುತ್ತೆ ಸರ್. ನಿಜವಾಗ್ಲೂ ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ ಸರ್. ಆದರೆ ತಪ್ಪು ಮಾಡಿಲ್ಲ ಅಂತಂದರೆ ಏನೂ ಆಗಲ್ಲ ಸರ್. ಇದಂತೂ ಹೇಳ್ತೀನಿ. ಆದರೆ ಬಟ್ ಇದು ತನಿಖಾ ಹಂತದಲ್ಲಿ ಇರೋದ್ರಿಂದ ಅದನ್ನು ಪೊಲೀಸ್ನವ್ರು ಹೇಳ್ಬೇಕು, ಅದನ್ನು ನಾವು ಹೇಳೋಕ್ಕಾಗಲ್ಲ ಸರ್.